ಶೇರ್ಖಾನ್ ನನಗಿದನ್ನ ನೋಡಕ್ ಇವನಿಗೆ ಆ ಫಲವನ್ನ ಕೊಟ್ಬಿಡು ದಯವಿಟ್ಟು ಚೋಟು ಸರಿ ನಾನು ಕೊಡ್ತೀನಿ ನೀನ್ ಎಲ್ಲರನ್ನೂ ಅವನ ತೋಟಕ್ಕೆ ಕರ್ಕೊಂಡು ಹೋಗ್ತಾನೆ ರಾಮು ಈ ಹಣ್ಣನ್ನ ತೆಗೆದು ಅವಳಿಗೆ ಕೊಡೋ ಆನೆಯ ಮರದಲ್ಲಿರುವ ಹಣ್ಣನ್ನು ಕಿತ್ತಿ ಪಕ್ಕದಲ್ಲಿರುವ ಕೋತಿ ಉತ್ರ ಕೊಟ್ಬಿಡ್ತಾನೆ ತುಂಬಾನೇ ನನ್ಗೆ ನೋತಾ ಇದೆ ನೀವು ಹೇಳ್ತಾ ಆ ಕೋತಿ ತಾಯಿಯ ಬಾಯಿಯಿಂದ ನಗು ಶುರು ಆಗತ್ತೆ ಆಗ ತಾಯಿ ಹಣ್ಣನ್ನು ಅವನ ಮಗನ ಕಡೆಗೆ ಹಾಕ್ತಾಳೆ ಅವನದನ್ನ ಕ್ಯಾಚ್ ಇಡ್ಕೊಂಡು ತಿನ್ನಕ್ಕೆ ಶುರು ಮಾಡ್ಬಿಡ್ತಾನೆ ಅಯ್ಯೋ ಒಂದು ಕ್ಷಣ ಅವರೆಲ್ಲರೂ ಶಾಕ್ ಆಗ್ಬಿಡ್ತಾರೆ ಆಮೇಲೆ ಕೋಪಗೊಂಡ ಶೇರ್ ಖಾನ್ ಅವನನ್ನು ಒಡೆಯೋಕ್ಕೋಸ್ಕರ ಜಂಪ್ ಮಾಡ್ತಾನೆ ಅಷ್ಟಲ್ಲೇ ಆ ಹಣ್ಣನ್ನು ತಿಂದು ಅವನಿಗೆ ಪವರ್ ಬಂದಿರುತ್ತೆ